ಮನೆ ಮುಂದೆ ಬೀಳುತ್ತೆ ಕಸ. ರಸ್ತೆ ಬದಿ ಕಸ ಸುರಿದ ಜನರಿಗೆ ಈಗ ಪಾಲಿಕೆಯಿಂದ ಶಾಕ್ ಎದುರಾಗಿದೆ. ನಿಮ್ಮ ಮನೆ ಮುಂದೆ ಕಸದ ರಾಶಿಯನ್ನ ಸುರಿಯಲು ಈಗ palike plan ಮಾಡ್ತಾ ಇದೆ. ರಸ್ತೆ ಬದಿ ಕಸ ಸುರಿದ ಜನರಿಗೆ ಪಾಲಿಕೆಯಿಂದ ಬಿಗ್ ಶಾಕ್. ನಿಮ್ಮ ಮನೆ ಮುಂದೆ ಕಸದ ರಾಶಿಯನ್ನ ಸುರಿಯಲು ಈಗ palike plan ಮಾಡ್ತಾ ಇದೆ. ಈಗ್ಲಾದ್ರೂ ಎಚ್ಚೆತ್ಕೊಳ್ತೀರೇನೋ ಅಂತ ಪಾಲಿಕೆ ಈ ರೀತಿಯಾಗಿ ಪ್ಲಾನ್ ಮಾಡ್ತಾ ಇದೆ. ಎಲ್ಲಂದ್ರಲ್ಲಿ ಕಸ ಎಸೆಯೋ ಜನರಿಗೆ kasa bhagya. ನಿಮ್ಮ ಮನೆಯ ಮುಂದೆ ಕಸದ ರಾಶಿಯನ್ನ ಸುರಿದ್ರೆ ಆಗ ನಿಮ್ಗೆ ಯಾವ ರೀತಿ ತೊಂದರೆ ಆಗುತ್ತೋ ಅದೇ ರೀತಿ ನೀವು ಬೇರೆ ಕಡೆ ಕಸ ಸುರಿದಾಗ ಪ್ರಾಬ್ಲಮ್ ಆಗೋದು. ಕಸ ಎಸೆಯುವವರ ವಿಡಿಯೋ ಮಾಡಿದ ಜಿಬಿಎ ಸಿಬ್ಬಂದಿ ಮನೆ ಮುಂದೆ ಕಸ ಸುರಿದು ಜಾಗೃತಿಯನ್ನ ಮೂಡಿಸಲು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ಲಾನ್ ಆದ್ರೂ ಸಕ್ಸಸ್ ಆಗುತ್ತಾ ಈಗ್ಲಾದ್ರೂ ಅಂತ ನೋಡ್ಬೇಕು. ಕಸ ಎಸೆದಿದ್ದ ನೂರ ತೊಂಬತ್ತ ಎಂಟಕ್ಕೂ ಹೆಚ್ಚು ಜನರಿಗೆ ಪಾಲಿಕೆ ಫೈನ್ ಹಾಕಿದೆ. ನಗರ ಕ್ಲೀನ್ ಆಗಿ ಇಡೋಕೆ ಈ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ರಸ್ತೆ ಬದಿ ಕಸ ಸುರಿದ ಜನರಿಗೆ ಪಾಲಿಕೆಯಿಂದ ಈಗ ಶಾಕ್ ಎದುರಾಗ್ತಾ ಇದೆ. ನಿಮ್ಮ ಮನೆ ಮುಂದೆ ಕಸದ ರಾಶಿಯನ್ನ ಸುರಿಯಲು ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಜಿ ಬಿ ಎ ವ್ಯಾಪ್ತಿಯ ಐದು ಕಾರ್ಪೊರೇಷನ್ಗಳಡಿಯಲ್ಲಿ ಪ್ರಸ್ತುತ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಕೂಡ B S W M L ಪ್ರತಿನಿತ್ಯ ಆಟೋ ಟಿಪ್ಪರ್ ಮೂಲಕ ಮನೆ ಮನೆಯಿಂದ ಕಸ ಸಂಗ್ರಹಣೆ ಮಾಡ್ತಿದ್ದೀವಿ. ಆದರೂ ಕೆಲವೊಂದು ಸಾರ್ವಜನಿಕರು ನಮ್ಮ ಆಟೋ ಟಿಪ್ಪರ್ ಅವ್ರ ಮನೆ ಹತ್ರ ಹೋದಾಗ ಕಸ ಕೊಡದೆ ರಸ್ತೆ ಬದಿ ಎಸೆಯೋದು, ಆ ಒಂದು ಪ್ರವೃತ್ತಿಯನ್ನು ಮುಂದುವರಿಸಿದ್ದಾರೆ. ಈ ಸಾರ್ವಜನಿಕರಿಗೆ ನಮ್ಮ B S W M L ವತಿಯಿಂದ ರಸ್ತೆ ಬದಿಯಲ್ಲಿ ಅಥವಾ ಬೇರೆ ಕಡೆ ಕಸ ಎಸೆದೇ ಇರೋ ಥರ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆದರೂ ಕೆಲವೊಬ್ಬರು ರಸ್ತೆಯಲ್ಲಿ ಕಸ ಎಸೆದು ನೈರ್ಮಲ್ಯತೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಇಂಥವ್ರು ಎಲ್ಲ ನೂರ ತೊಂಬತ್ತೆಂಟು ವಾರ್ಡಲ್ಲಿ ಕೂಡ ನಾವು ಯಾರ್ಯಾರು ಆಟೋ ಟಿಪ್ಪರ್ ಹೋಗಿದ್ರು, ಅಲ್ಲಿ ಕಸ ಕೊಡದೆ ರಸ್ತೆ ಬದಿಯಲ್ಲಿ ಕಸ ಎಸೆದಿದ್ದಾರೆ, ಅವರ ವಿಡಿಯೋ ಮಾಡಿದ್ದೀವಿ. ಅವ್ರ ಮನೆ ಮುಂದೆ ಕಸ ಸುರಿದು ಅವ್ರಿಗೆ ಬೇರೆಯವ್ರ ಮನೆ ಮುಂದೆ ಅಥವಾ ರಸ್ತೆಯಲ್ಲಿ ಕಸ ಸುರಿದ್ರೆ ಎಷ್ಟು ಕೆಟ್ಟದಾಗಿ ಕಾಣುತ್ತೆ, ಅವ್ರಿಗೂ ಆ ಅನುಭವ ಆಗ್ಬೇಕು. ಆ ರೀತಿ ಮನವರಿಕೆ ಮಾಡಿ ನಗರದ ನೈರ್ಮಲ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಯೋಚನೆಯನ್ನ ಮಾ- ಯೋಚಿಸ್ಕೊಂಡಿದ್ದೀವಿ. ಈ ವಾರ ಮಾಡ್ತೀವಿ.
ಅಂದ್ರೆ ಏನು ದಂಡ ಗಿಂಡ ಏನು ಹಾಕಿರೋದು?
ದಂಡ ಹೌದು, ಕಸ ರಸ್ತೆ ಬದಿಯಲ್ಲಿ ಕಸ ಸುರಿಯೋದು ಒಂದು ಗಮನ ಇಟ್ಕೋಬೇಕು. ಬಿ ಎಸ್ ಡಬ್ಲ್ಯೂ ಎಂ ಎಲ್ಗೆ ಕಸ ಕೊಡದೇ ಇರೋದು, ರಸ್ತೆ ಬದಿ ಕಸ ಸುರಿಯೋದು, ಹಸಿ ಕಸ ಒಣ ಕಸ ಆಗಿ ಬೇರ್ಪಡಿಸದೇ ಇರೋದು ಎಲ್ಲದಕ್ಕೂ ದಂಡ ಇದೆ.